ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯ 2ನೇ ವಚನ ಮತ್ತು 3ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನಿಗೆ ಅಡ್ಡ ಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಅಂದನು. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು. ಸಂದೇಶದ ಶಿರೋನಾಮೆ ಮನಸ್ಸಿದ್ದರೆ ಎಂಬುದಾಗಿ. ಯಾವುದಕ್ಕೆ ಮನಸ್ಸಿರಬೇಕು, ಯಾರಿಗೆ ಮನಸ್ಸಿರಬೇಕು ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ಕಲಿಯುವಂತವರಾಗ. ಈ ವಾಕ್ಯದಲ್ಲಿ ನೋಡುವಾಗ ಒಬ್ಬನು ಕುಷ್ಠರೋಗಿ ಇದ್ದಾನೆ. ಆತನು ಯೇಸುವಿನ ಬಳಿಗೆ ಬಂದು ಅಡ್ಡ ಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಸ್ವಸ್ಥ ಮಾಡು ಎಂಬುದಾಗಿ ಆ ಕುಷ್ಠರೋಗಿ ಕೇಳುವಾಗ ಯೇಸು ಕ್ರಿಸ್ತನು ನನಗೆ ಮನಸ್ಸಿದೆ, ನೀನು ಶುದ್ಧವಾಗು ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಯೇಸು ಕ್ರಿಸ್ತನಿಗೆ ಮನಸ್ಸಿದೆ, ಆ ಕುಷ್ಠರೋಗಿ ವಾಸಿಯಾಗಬೇಕು, ಆತನು ಶುದ್ಧನಾಗಬೇಕು ಎಂಬುದಾಗಿ. ಆತನು ಶುದ್ಧನಾದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವುದು ಏನಿದೆ ಎಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ಯಾವ ರೀತಿಯಾಗಿದೆ? ಆ ಕುಷ್ಠರೋಗಿಗೆ ಯೇಸು ಕ್ರಿಸ್ತನ ಬಳಿಗೆ ಬಂದು ಅಡ್ಡ ಬಿದ್ದು ಯೇಸು ಕ್ರಿಸ್ತನಿಗೆ ಆತನು ಕೇಳುತ್ತಾ ಇದ್ದಾನೆ, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಸ್ವಸ್ಥ ಮಾಡು ಎಂಬುದಾಗಿ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನು ನನ್ನ ರಕ್ಷಕನು, ನನ್ನ ಒಡೆಯನು, ನನ್ನ ವಿಮೋಚಕನು, ನನ್ನನ್ನು ಪಾಪದಿಂದ ಬಿಡಿಸಿ, ನನ್ನನ್ನು ಕತ್ತಲೆಯಿಂದ ಬಿಡಿಸಿ ಬೆಳಕಿನ ಮಾರ್ಗದಲ್ಲಿ ನಡೆಸುತ್ತಾ ಇದ್ದಾನೆ. ಅದನ್ನು ನಾವು ತಿಳಿದುಕೊಂಡಿದ್ದೇವೆ. ನಾವು ನಿತ್ಯ ಜೀವವನ್ನು ಜೀವಿಸುತ್ತಾ ಇದ್ದೇವೆ. ಆದಾಗಲೂ ನಾವು ಈ ಲೋಕದಲ್ಲಿ ಜೀವಿಸುವಾಗ ಕಷ್ಟದಲ್ಲಿ, ದುಃಖದಲ್ಲಿ, ನೋವಿನಲ್ಲಿ, ಸಾಲದಲ್ಲಿ, ರೋಗದಲ್ಲಿ, ಅನೇಕ ರೀತಿಯಾದಂತಹ ಬಾಧೆಯಲ್ಲಿ ಜೀವಿಸುತ್ತಾ ಇದ್ದೇವೆ. ಯಾಕೆ ನಾವು ಆ ಬಾಧೆಗಳಲ್ಲಿ ಜೀವಿಸುತ್ತಾ ಇದ್ದೇವೆ ಎಂಬುದಾಗಿ ನೋಡುವಾಗ, ನಾವು ಯೇಸು ಕ್ರಿಸ್ತನ ಬಳಿಗೆ ಬಂದು ನನಗೆ ಇರ್ತಕ್ಕಂಥ ಕಷ್ಟ ನನ್ನಿಂದ ತೆಗೆದು ಹಾಕು ಸ್ವಾಮಿ ಎಂಬುದಾಗಿ ನಾವು ಕೇಳ್ತಾ ಇಲ್ಲ. ನನಗೆ ಇರ್ತಕ್ಕಂಥ ಚಿಂತೆಯನ್ನು ತೆಗೆದು ಹಾಕು ಎಂಬುದಾಗಿ ನಾವು ಕೇಳುತ್ತಾ ಇಲ್ಲ. ನನಗೆ ಇರ್ತಕ್ಕಂಥ ಸಾಲವನ್ನು ತೆಗೆದು ಹಾಕು ಸ್ವಾಮಿ ಎಂಬುದಾಗಿ ನಾವು ಕೇಳುತ್ತಾ ಇಲ್ಲ. ನಮ್ಮದೇ ಆದಂತಹ ಆಲೋಚನೆಯಿಂದ ನಾನು ಯಾವ ರೀತಿಯಾದರೂ ಮಾಡಿ ಆ ಸಾಲವನ್ನು ತೀರಿಸುತ್ತೇನೆ, ನಾನು ಅನಾರೋಗ್ಯದಲ್ಲಿರುವಾಗ ಯಾವ ವೈದ್ಯರ ಬಳಿಗಾದರೂ ಹೋಗಿ ನಾನು ಸ್ವಸ್ಥತೆ ಆಗುತ್ತೇನೆ ಎಂಬುದಾಗಿ ನಮ್ಮದೇ ಆದಂತಹ ಆಲೋಚನೆಯಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ.
ಆದರೆ ಯೇಸು ಕ್ರಿಸ್ತನಿಗೆ ಮನಸ್ಸಿದೆ, ನಾವು ಕೇಳ್ತಾ ಇಲ್ಲ. ಯೇಸು ಕ್ರಿಸ್ತನಿಗೆ ಆ ಒಂದು ದಿನದಲ್ಲಿ ಕೂಡ ಮನಸ್ಸಿತ್ತು, ಈ ಸಮಯದಲ್ಲಿ ಕೂಡ ಯೇಸು ಕ್ರಿಸ್ತನಿಗೆ ಮನಸ್ಸಿದೆ. ನನ್ನ ಮಗನು, ನನ್ನ ಮಗಳು ಸ್ವಸ್ಥರಾಗಿ ಜೀವಿಸಬೇಕು, ಸಂತೋಷದಿಂದ ಜೀವಿಸಬೇಕು, ಸ್ವತಂತ್ರರಾಗಿ ಜೀವಿಸಬೇಕೆಂಬುದಾಗಿ ನಮ್ಮನ್ನು ಕತ್ತಲೆ ಜೀವಿತದಿಂದ, ಪಾಪದ ಜೀವಿತದಿಂದ, ನಾಶನ ಮಾರ್ಗದಿಂದ ಬಿಡಿಸಿ ನಮ್ಮನ್ನು ನಿತ್ಯ ಜೀವಕ್ಕಾಗಿ ಬೆಳಕಿನ ರಾಜ್ಯದಲ್ಲಿ ನಾವು ಜೀವಿಸಬೇಕೆಂಬುದಾಗಿ ನಮ್ಮನ್ನು ಕರೆದಿದ್ದಾನೆ. ಆದಾಗಲೂ ಕೂಡ ನಮ್ಮ ಜೀವಿತ ಏನಾಗಿದೆ? ನಮ್ಮದೇ ಆದಂತ ಆಲೋಚನೆ ಮಾಡುತ್ತಾ, ಈ ಕಷ್ಟ ನಾನು ಪರಿಹರಿಸುತ್ತೇನೆ, ಈ ಸಾಲವನ್ನು ನಾನು ತೀರಿಸುತ್ತೇನೆ, ಈ ರೋಗವನ್ನು ನಾನು ವೈದ್ಯರಲ್ಲಿ, ಇನ್ನು ಉತ್ತಮ ವೈದ್ಯರ ಬಳಿಗೆ ಹೋಗಿ ಆರೋಗ್ಯ ಹೊಂದಿಕೊಳ್ಳುತ್ತೇನೆ, ನನಗಿರ್ತಕ್ಕಂಥ ಎಲ್ಲ ಬಾಧೆಗಳನ್ನು ನಾನೇ ನೀಗಿಸಿಕೊಳ್ಳುತ್ತೇನೆ ಎಂಬುದಾಗಿ ನಮ್ಮ ಆಲೋಚನೆಯಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ. ಆ ವಿಷಯವಾಗಿ ನಾವು ಸಾಲದಿಂದ ಬಿಡುಗಡೆ ಕಾಣ್ತಾ ಇಲ್ಲ, ನಾವು ರೋಗದಿಂದ ಆರೋಗ್ಯ ಹೊಂದಿಕೊಳ್ಳುತ್ತಾ ಇಲ್ಲ, ಕಷ್ಟದಿಂದ ನಮಗೆ ಬಿಡುಗಡೆ ಆಗ್ತಾ ಇಲ್ಲ, ನೋವಿನಿಂದ ನಮಗೆ ಸಮಾಧಾನ ಆಗ್ತಾ ಇಲ್ಲ, ಕಣ್ಣೀರಿನಿಂದ ನಮಗೆ ಶಾಂತಿ ಆಗ್ತಾ ಇಲ್ಲ. ಯಾಕೆ? ನಮ್ಮದೇ ಆದಂತಹ ಆಲೋಚನೆ, ನಾನೇ ಎಲ್ಲ ಮಾಡಿಕೊಳ್ಳುತ್ತೇನೆ, ನನ್ನ ಜೀವಿತ ನಾನು ನೋಡಿಕೊಳ್ಳುತ್ತೇನೆ. ಆ ವಿಷಯವಾಗಿಯೇ ನಮ್ಮ ಜೀವಿತದಲ್ಲಿ ನಾವು ಜಯವನ್ನು ಕಾಣುತ್ತಾ ಇಲ್ಲ. ಅದಕ್ಕಾಗಿಯೇ ನಮ್ಮದೇ ಆಲೋಚನೆಯಲ್ಲಿ ಜೀವಿಸುತ್ತಾ ಸೋಲನ್ನು ಕಾಣುತ್ತಾ ಇದ್ದೇವೆ, ಕುಂದಿ ಹೋಗುತ್ತಾ ಇದ್ದೇವೆ, ನಿರಾಶೆಗೆ ಒಳಗಾಗ್ತಾ ಇದ್ದೇವೆ. ಯೇಸು ಕ್ರಿಸ್ತನು ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನನಗೆ ಮನಸ್ಸಿದೆ, ನೀನು ಬಿಡುಗಡೆಯಾಗು, ನೀನು ಶುದ್ಧನಾಗು, ನೀನು ಸ್ವಸ್ಥನಾಗು, ಸ್ವತಂತ್ರನಾಗಿ ಜೀವಿಸು, ಸಂತೋಷದಿಂದ ಜೀವಿಸು ಎಂಬುದಾಗಿ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಈ ಒಂದು ಸಮಯದಲ್ಲಿ ವಾಕ್ಯದ ಮುಂದೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋಣ. ಇಷ್ಟು ದಿನಗಳ ಕಾಲದವರೆಗೂ ನಮ್ಮದೇ ಆದಂತ ಆಲೋಚನೆ, ನಮ್ಮದೇ ಆದಂತ ಮಾರ್ಗ, ನಾನೇ ಎಲ್ಲ ಮಾಡಿಕೊಳ್ಳುತ್ತೇನೆ ಎಂಬುದಾಗಿ ಒಂದು ಆಲೋಚನೆಯಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ. ಈ ಸಮಯದಲ್ಲಿ ವಾಕ್ಯವನ್ನು ತಿಳಿದುಕೊಂಡಿದ್ದೇವೆ. ಅಪ್ಪ, ನಾನು ನಿನ್ನ ಸನ್ನಿಧಾನದಲ್ಲಿ ಬರುತ್ತೇನೆ, ನಿನಗೆ ಅಡ್ಡ ಬೀಳುತ್ತೇನೆ, ನಿನಗೆ ಮನಸ್ಸಿದೆ, ನನಗಿರ್ತಕ್ಕಂಥ ಎಲ್ಲ ಸಾಲವನ್ನು ತೆಗೆದುಹಾಕು, ನನ್ನ ಕುಟುಂಬಕ್ಕಿರ್ತಕ್ಕಂಥ ಎಲ್ಲ ನೋವು, ನನಗಿರ್ತಕ್ಕಂಥ ನೋವನ್ನು ತೆಗೆದುಹಾಕು, ನನ್ನ ಆಲೋಚನೆ, ನನ್ನ ಚಿಂತೆ, ನನ್ನ ಭಾರ, ನನ್ನ ದುಃಖ ಇವೆಲ್ಲವನ್ನು ತೆಗೆದುಹಾಕು, ನನಗೆ ನಿನ್ನ ಸಮಾಧಾನವನ್ನು ಕೊಡು ಎಂಬುದಾಗಿ ನಾವು ಕೇಳುವಾಗ ಯೇಸು ಕ್ರಿಸ್ತನು ಆ ಕುಷ್ಠರೋಗಿಗೆ ಯಾವ ರೀತಿಯಾಗಿ ವಾಸಿ ಮಾಡಿದನು, ಅದೇ ರೀತಿಯಾಗಿ ನಮ್ಮ ಎಲ್ಲ ಬಂಧನಗಳಿಂದ ಬಿಡಿಸಿ ನಮ್ಮನ್ನು ಸ್ವತಂತ್ರರನ್ನಾಗಿ ಜೀವಿಸುವಂತೆ ಯೇಸು ಕ್ರಿಸ್ತನು ಮಾಡುತ್ತಾನೆ. ಈ ವಾಕ್ಯದ ಮುಂದೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೆನ್.